ಸ್ನೇಹಿತರೆ ಈ ಕತೆ ಅಂದೇರಿ ಹಳ್ಳಿಯ ಫೇಮಸ್ ಮುಖ್ಯಸ್ಥರಿಗೆ ಸೇರಿದ್ದು ಅಲ್ಲಿನ ಮುಖ್ಯಸ್ಥೆ ರಾತ್ರಿ ರಾಣಿ ದೇವಿ ಅವರದ್ದು ಆ ಮುಖ್ಯಸ್ಥೆ ಇಡೀ ಹಳ್ಳಿಗೆ ಪ್ರಿಯವಾದವಳು ಅವಳ ಊರಿನ ಜನರ ಬಗ್ಗೆ ಯಾವಾಗ್ಲೂ ಕಾಳಜಿ ವಹಿಸ್ತಿದ್ಲು ಆದರೆ ರಾತ್ರಿ ರಾಣಿ ದೇವಿಗೆ ಚಿಕ್ಕ ವಯಸ್ಸಿನಿಂದ ಒಂದು ವಿಚಿತ್ರ ಕಾಯಿಲೆ ಇರತ್ತೆ ಆ ಕಾರಣದಿಂದ ಅವಳಿಗೆ ರಾತ್ರಿ ವೇಳೆ ಕಣ್ ಕಾಣಿಸ್ತಾನೆ ಇರ್ತಿರ್ಲಿಲ್ಲ ಮತ್ತೆ ಅವಳು ರಾತ್ರಿ ವೇಳೆ ಏನೂ ನೋಡಕ್ ಅಮ್ಮೋರೆ ಪ್ರಪಂಚದಲ್ಲಿ ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ ಆದ್ರೆ ಈ ನಿಮ್ ಕಾಯಿಲೆಗೆ ಪರಿಹಾರ ಯಾಕಿಲ್ಲ ಅಂತ ನಾವೇನ್ ಮಾಡೋದು ಕಮಲಾ ಕೆಲವು ಸಮಸ್ಯೆಗಳಿಗೆ ಪರಿಹಾರನೇ ಇರೋದಿಲ್ಲ ಸಣ್ಣ ವಯಸ್ಸಿನಿಂದ ಇಲ್ಲಿವರೆಗೂ ಎಷ್ಟು ಔಷಧಿ ತಗೊಂಡಿದ್ದೀನಿ ಗೊತ್ತಾ ಆದ್ರೂ ಏನು ಪ್ರಯೋಜನನೇ ಆಗಿಲ್ಲ ಡಾಕ್ಟರು ಹೇಳ್ಬಿಟ್ಟಿದ್ದಾರೆ ನಿಮ್ ಕಾಯಿಲೆ ಏನಾದ್ರೂ ಚಮತ್ಕಾರದಿಂದನೇ ವಾಸಿ ಆಗ್ಬೇಕು ಅಂತ ನೀವ್ ಹೇಳಿದ್ದು ಸರಿನೇ ಇಷ್ಟೆಲ್ಲ ಮತ್ ತಗೊಂಡ್ರು ಏನೂ ಆಗಿಲ್ಲ ಅಂದ್ರೆ ರಾತ್ರಿ ರಾಣಿಯ ಈ ಕಾಯಿಲೆ ಯಾವ್ದಾದ್ರು ಚಮತ್ಕಾರದಿಂದನೇ ಹೋಗ್ಬೇಕು ಈ ಕಾಯಿಲೆ ಇದ್ರೂ ಕೂಡ ರಾತ್ರಿ ರಾಣಿಯ ಈ ಪ್ರಯತ್ನ ಮತ್ತು ದಕ್ಷತೆ ಹಳ್ಳಿಯನ್ನ ಉತ್ತಮವಾಗಿ ಮಾಡಿತ್ತು ಅವರ ಸಹಾನುಭೂತಿ ಮತ್ತು ಸೇವೆಯ ಮನೋಭಾವದಿಂದ ಜನರು ಅವರನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ರು ನಮ್ಮ ನೇತರು ಹೇಗಿರ್ಬೇಕು ರಾತ್ ರಾಣಿ ಅವ್ರ ತರ ಇರ್ಬೇಕು ನಮ್ಮ ನೇತ ಅವ್ರು ಹೇಗಿರ್ಬೇಕು ರಾತ್ ರಾಣಿ ಅವ್ರ ಇರ್ಬೇಕು ಒಂದು ದಿನ ಒಂದು ವಿಚಿತ್ರ ನಡೀತು ರಾತ್ರಿ ರಾಣಿ ದೇವಿಯ ಕೆಲ್ಸದೋಳು ಅವಳು ಯಾವ್ದೋ ಅರ್ಜೆಂಟ್ ಕೆಲ್ಸ ಬಂದಿದ್ರಿಂದ ಅವಳು ಊರಿಗೆ ಹೊರಡ್ಬೇಕಾಯ್ತು ಈಗ ರಾತ್ರಿ ದೇವಿ ಮನೇನಲ್ಲಿ ಒಬ್ಬಟಿ ಆದ್ಲು ಚಿಂತೆ ಮಾಡೋಂತದ್ದೇನು ಇರ್ಲಿಲ್ಲ ಹಳ್ಳಿನೂ ಅವಳ್ದೆ ಜನರು ಅವಳ್ದೆ ರಾತ್ರಿ ರಾಣಿ ದೇವಿ ದಿನದ ಹಾಗೆ ಊಟ ಮಾಡಿ ಮಲ್ಕೊಂಡ್ಲು ಆಗ ಕತ್ತಲು ರಾತ್ರಿನಲ್ಲಿ ಎಲ್ರು ಮಲ್ಗಿರ್ಬೇಕಾದ್ರೆ ಮನೆಯಲ್ಲಿ ಕಳ್ತನ ಆಗ್ಬಿಡ್ತು ಕಳ್ರು ಎಷ್ಟು ನಿಶಬ್ದವಾಗಿ ಮಾಡಿದ್ರು ಅಂದ್ರೆ ಯಾರಿಗೂ ಕೂಡ ಕಳ್ಳರು ಬಂದಿದ್ದು ಗೊತ್ತೇ ಆಗ್ಲಿಲ್ಲ ರಾತ್ರಿ ರಾಣಿ ದೇವಿ ಎದ್ದು ಮನೆ ನೋಡ್ದಾಗ ಅವಳಿಗೆ ಆಶ್ಚರ್ಯ ಆಗತ್ತೆ ಅಯ್ಯೋ ದೇವ್ರೆ ಇದೇನಾಗ್ಬಿಡ್ತು ನನ್ ಮನೆಯಲ್ಲಿ ಕಳ್ತನ ಆಗ್ಬಿಟ್ಟಿದೆ ಬೆಲೆ ಬಾಳೋ ವಸ್ತುಗಳೆಲ್ಲ ಕಳ್ತನ ಆಗ್ಬಿಟ್ಟಿದೆ ಈಗ ನಾನೇನ್ ಮಾಡುದು ಬಾಳೋ ವಸ್ತುನೆಲ್ಲ ಯಾರ್ ಕದ್ರು ರಾತ್ರಿ ರಾಣಿಯ ಕಿರ್ಚಾಟ ಕೇಳಿ ಅಕ್ಕ ಪಕ್ಕದ ತಕ್ಷಣವೇ ಬರ್ತಾರೆ ಅಯ್ಯೋ ದೇವರೇ ಇದೇನಾಗ್ಬಿಟ್ಟಿದೆ ಅದೇ ಯಾರೋ ನಮ್ಮ ರಾತ್ ಅವರ ಕಾಯಿಲೆಯ ಉಪಯೋಗ ತಗೊಂಡಿರ್ಬೇಕು ಖಂಡಿತವಾಗ್ಲೂ ವ್ಯಕ್ತಿ ತುಂಬಾ ದುರಾಸೆ ಮತ್ತೆ ಪೆದ ಇರ್ಬೇಕು ರಾತ್ರಿ ರಾಣಿ ಯೋಚನೆ ಮಾಡಬೇಡಿ ನಾವು ಖಂಡಿತವಾಗ್ಲೂ ಹುಡುಕ್ತಿವಿ ಯಾರೇ ಕಳ್ತನ ಮಾಡಿದ್ರು ಅವನಿರುದ್ಧವಾಗಿ ನಾವು ಕಂಪ್ಲೇಂಟ್ ಕೊಡೋಣ ಆಮೇಲೆ ಪೊಲೀಸ್ನವ್ರೆ ಎಲ್ಲಾ ಹುಡುಕಾಡ್ತಾರೆ ಸರಿಯಾಗಿ ಹೇಳಿದ್ರಿ ರಾತ್ರಿ ರಾಣಿ ದೇವಿ ಧೈರ್ಯನ ಕಳ್ಕೊಳ್ಳಿಲ್ಲ ಪೊಲೀಸ್ ಹತ್ರ ಹೋಗಿ ಮಾಡ್ತಾಳೆ ಪೊಲೀಸ್ ಅವರು ಕಂಪ್ಲೇಂಟ್ ನ ತಗೊಂಡು ತನಿಖೆ ಶುರು ಮಾಡ್ತಾರೆ ಈ ಘಟನೆ ರಾತ್ರಿ ರಾಣಿ ಮತ್ತು ಹಳ್ಳಿಯವರನ್ನ ಎಲ್ಲೂ ಸಿಕ್ಕಿರಲ್ಲ ಕ್ಷಮಿಸ್ಬಿಡಿ ರಾತ್ರಾಣಿ ಅವ್ರೆ ಆದ್ರೆ ಆ ಕಳ್ಳ ಯಾರು ಅಂತ ಇದುವರೆಗೂ ಪತ್ತೆ ಹಾಗಿಲ್ಲ ಆದ್ರೂ ನಮ್ ಕರ್ತವ್ಯ ನಾವ್ ಮಾಡ್ತೀವಿ ಯಾವ್ದಾದ್ರು ಮಾಹಿತಿ ನಮಗ್ ಸಿಕ್ಕಿದ್ರೆ ನಾವು ನಿಮ್ಗೆ ತಿಳಿಸ್ತೀವಿ ಸರಿ ರಾತ್ರಿ ರಾಣಿ ದೇವಿ ಪೊಲೀಸರ ಮಾತನ್ನ ಕೇಳಿ ನಿರಾಶಳಾಗ್ತಾಳೆ ಆದ್ರೆ ಅವ್ರ ಕೈನಲ್ಲೂ ಏನೂ ಇರೋದಿಲ್ಲ ನಿಧಾನವಾಗಿ ಅವ್ರವ್ರ ಕೆಲ್ಸ ಮಾಡೋಕೆ ಶುರು ಮಾಡಿದ್ರು ಪೊಲೀಸ್ ಅವರ ತನಿಖೆ ಕೂಡ ತಣ್ಣಗಾಗೋಯ್ತು ರಾತ್ರಿ ರಾಣಿ ದೇವಿ ಕೂಡ ತನ್ನ ನಿತ್ಯದ ಕೆಲ್ಸದಲ್ಲಿ ಮುಳುಗೋಗ್ತಾಳೆ ಸ್ವಲ್ಪ ದಿನಗಳ ನಂತರ ಮುಖ್ಯವಾದ ವಿಷಯದ ಮೇಲೆ ಕಮಲಾಳ ಜೊತೆ ಹೊರಗೋಗಿರ್ತಾಳೆ ಎರಡು ದಿನಗಳ ನಂತರ ಕಮಲಾಳ ಜೊತೆ ಮನೆಗೆ ನಿಂತಿರಿದ್ದಾಗ ನೋಡ್ತಾಳೆ ಮನೆಯಲ್ಲಿ ಮತ್ತೆ ಕಳ್ತನ ಆಗಿರತ್ತೆ ಓ ದೇವ್ರೆ ನನ್ಗ ಯಾಕೆ ಈ ತರ ಆಗ್ತಿದೆ ಮತ್ತೊಮ್ಮೆ ಕಳ್ತನ ಅಮ್ಮವ್ರೆ ನೀ ಸ್ವಲ್ಪ ಶಾಂತರಾಗಿ ಹೇಗ್ ಶಾಂತಳಾಗೋದು ಕಮಲಾ ನೀನೇ ನೋಡ್ತಿದಿಯಲ್ಲ ನಿನ್ ಕಣ್ಣಾರೆ ನನ್ನೆಲ್ಲಾ ಹಣಾನು ದೋಚ್ಕೊಂಡು ಹೋಗ್ಬಿಟ್ರು ಇದನ್ನ ಈ ಕೂಡ್ಲೆ ಪೊಲೀಸರ್ಗೆ ಹೇಳ್ಬೇಕು ಪೊಲೀಸರ ಹೆಸರು ಕೇಳಿದ ತಕ್ಷಣ ಕಮಲಾಳಿಗೆ ಒಂದು ಉಪಾಯ ಹೊಳೆಯತ್ತೆ ರಾತ್ರಿ ರಾಣೆಗೆ ಒಂದು ಉಪಾಯವನ್ನ ಹೇಳ್ತಾಳೆ ಅಮ್ಮವ್ರೆ ನೀವ್ ತಪ್ತಳಿದ್ರೆ ನಾನ್ ನಿಮ್ಗೊಂದ್ ಮಾತ್ ಹೇಳ ಏನ್ ಕಮ್ಲಾ ಅಮ್ಮ ಅವ್ರೇ ನಾವ್ ಯಾಕೆ ಈ ಕಳ್ತನವನ್ನ ಗುಟ್ಟಾಗಿಟ್ಟಿರ್ಬಾರ್ದು ಆದ್ರೆ ನಾವ್ ಯಾರ್ಗೂ ಹೇಳಿಲ್ಲ ಅಂದ್ರೆ ಕಳ್ಳನ್ನ ಹೇಗಿಡಿಯೋದು ಸಿಕ್ತಾನೆ ನಮ್ಮ ಮಾವನೂರ್ನಲ್ಲಿ ಒಬ್ಬ ಅಂತರ್ಯಾಮಿ ಸ್ವಾಮಿ ಇದ್ದಾನೆ ಕೇಳಿದೀನಿ ಯಾರ್ಗೂ ಕಾಣ್ಸದ್ದು ಅವನಿಗ್ ಕಾಣ್ಸತ್ತೆ ಅಂತ ಯಾಕೆ ನಾವ್ ಅವ್ರ ಸಹಾಯ ತಗೊಳ್ಬಾರ್ದು ಪೊಲೀಸು ಅವ್ರ ಕೆಲ್ಸ ಅವ್ರ್ ಮಾಡ್ತಿದ್ದಾರೆ ಈ ಬಾರಿ ನಾವು ಪಂಡಿತನ ಸಹಾಯ ತಗೊಳ್ಳೋಣ ಅನ್ಸತ್ತೆ ಈ ಸರ್ತಿ ಪಂಡಿತನ ಸಹಾಯದಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಬಿಡುತ್ತೆ ಅಂತ ಮತ್ತೆ ರಾತ್ರಿ ರಾಣಿಗೆ ಈ ಕಷ್ಟದಿಂದ ಮುಕ್ತಿ ಸಿಗತ್ತೆ ಅಂತ ಮರುದಿನ ರಾತ್ರಿ ರಾಣಿ ಮತ್ತು ಕಮಲಾ ಯಾರಿಗೂ ಹೇಳ್ದೆ ಪಂಡಿತನ್ನ ಭೇಟಿ ಮಾಡಿದ್ರು ಪಂಡಿತನ ರೂಪದಿಂದಾನೇ ಅವರ ದಿವ್ಯ ಜ್ಞಾನ ಮತ್ತು ಅವರ ಶಕ್ತಿಯ ಬಗ್ಗೆ ತಿಳಿಯತ್ತೆ ಪಂಡಿತರು ರಾತ್ರಿ ರಾಣಿನ ನೋಡಿ ಹೇಳ್ತಾರೆ ಚಿಂತೆ ಮಾಡ್ಬೇಡ ಮಗಳೇ ನನಗ್ ಗೊತ್ತಿದೆ ನೀನು ಮನೆಯಲ್ಲಿ ಕಳ್ತನ ಆಗಿರುವಂತ ದುಡ್ಡು ಮತ್ತೆ ಬೆಲೆ ಬಾಳುವಂತ ವಸ್ತುಗಳ ಬಗ್ಗೆ ಚಿಂತೆ ಮಾಡ್ತಿದ್ಯಾ ನಿಮ್ಗೆ ಗೊತ್ತಾಯ್ತು ಪಂಡಿತ್ರೆ ನನಗೆಲ್ಲ ಗೊತ್ತು ಅಷ್ಟೇ ಅಲ್ಲ ನನಗೆ ಇದು ಕೂಡ ಗೊತ್ತು ಆ ಕಳ್ಳರು ಈ ಕಳ್ತನ ನಿನ್ನ ಕಾಯಿಲೆಯ ಸದುಪಯೋಗ ಪಡಿಸಿಕೊಂಡ್ ಮಾಡ್ತಾ ಇದಾರೆ ಪಂಡಿತ್ರೆ ಆ ಕಳ್ಳ ಯಾರು ಅಂತ ತಿಳಿಸ್ತೀರಾ ಅದೇನು ಅಂದ್ರೆ ಅದ್ಯಾರು ಅಂತ ಗೊತ್ತಿಲ್ಲ ಆದ್ರೆ ನಿನ್ನ ಸಮಸ್ಯೆಗಳಿಗೆ ನನ್ನ ಹತ್ರ ಪರಿಹಾರ ಇದೆ ಇಲ್ಲಿದೆ ನೋಡು ಇಲ್ಲಿದೆ ಬಿಳಿಯ ಚಮತ್ಕಾರಿ ಸೇಬು ಇದ್ರಿಂದ ಏನಾಗತ್ತೆ ಪಂಡಿತ್ರೆ ಈ ಬಿಳಿಯ ಚಮತ್ಕಾರಿ ಸೇಬು ನೀನ್ ತಿಂದ್ರೆ ನಿನಗಿರುವಂತ ಕುರುಡ್ತನ ನಿವಾರಣೆ ಆಗತ್ತಮ್ಮ ಮತ್ ನೀನಾಗ ಆ ಕಳ್ಳರನ್ನ ಹಿಡಿಲೂಬಹುದು ಮತ್ ಹಾಗೆ ಮುಂದೆ ಕಳತನ ಆಗಿರೋ ಹಾಗೆ ನೋಡ್ಕೊಳ್ಳುಬಹುದು ಆಶೀರ್ವಾದ ಮಾಡಿ ಕಲ್ಯಾಣವಾಗಲಿ ಪಂಡಿತ್ ಅವ್ರನ್ನ ಬೀರಿಸದವ್ರೇ ಇಲ್ಲ ಅವರು ರಾತ್ರಿ ರಾಣಿಯ ಎಲ್ಲಾ ಸಮಸ್ಯೆಗಳನ್ನ ತಿಳ್ಕೊಂಡ್ರು ಮತ್ತು ಅದಕ್ಕೆ ಪರಿಹಾರನು ಕೊಟ್ರು ರಾತ್ರಿ ರಾಣಿ ಪಂಡಿತರು ಕೊಟ್ಟಿದ್ದ ಸೇಬನ್ನ ಸೇವನೆ ಮಾಡ್ತಾಳೆ ತಿಂದು ನಂತರ ಮಲ್ಕೊಳ್ತಾಳೆ ತುಂಬಾ ಸಮಯ ಕಳೆಯತ್ತೆ ಆದ್ರೆ ಆಗಲಿಲ್ಲ ಆಗ್ಲಿಲ್ಲ ಇದ್ದಕ್ಕಿದ್ದಾಗೆ ರಾತ್ರಿ ರಾಣಿಗೆ ಏನೋ ಶಬ್ದ ಕೇಳತ್ತೆ ರಾತ್ರಿ ರಾಣಿ ಮತ್ತು ಕಮಲಾ ತೇಜೋರಿ ಇರೋ ಕೋಣೆಗೆ ಹೋಗ್ತಾರೆ ಕಮಲಾ ಲೈಟ್ ಆನ್ ಮಾಡ್ತಾಳೆ ಇಬ್ರು ಕಲ್ರು ತಿಜೋರಿನ ಓಪನ್ ಮಾಡಿದ ನೋಡ್ತಾಳೆ ಇಲ್ಲಿಂದ ಬಗ್ಗೆ ಕೂಡ ಯೋಚಿಸಬೇಡಿ ಕಮ್ಲಾ ಕಮ್ಲಾ ನನ್ ಕಣ್ಣಿನ ದೃಷ್ಟಿ ಬಂದ್ಬಿಟ್ಟಿದೆ ನನ್ ಕಣ್ಣಿನ ದೃಷ್ಟಿ ಬಂದ್ಬಿಟ್ಟಿದೆ ಪಂಡಿತರು ಕೊಟ್ಟಿದ ಸೇಬ ಹಣ್ಣು ಕೆಲ್ಸ ಮಾಡಿದೆ ನನಗ್ ಕಣ್ ಕಾಣಿಸ್ತಿದೆ ಒಳ್ಳೇದೇ ಆಯ್ತಲ್ಲ ಮೋರಿ ನಿಮ್ ಕಣ್ಣಿನ ದೃಷ್ಟಿನೂ ಬಂದ್ಬಿಡ್ತು ಕಳ್ರು ಸಿಕ್ಬಿಟ್ರು ಕೊನೆಗೂ ಕಳ್ಳ್ರ ಸಿಕ್ಬಿಟ್ರು ಕಳ್ಳ ಸಿಕ್ಬಿಟ್ರು ರಾತ್ರಿ ರಾಣಿ ಮತ್ತು ಕಮಲಾಳ ಕಿರ್ಚಾಟ ಕೇಳಿ ಹಳ್ಳಿ ಜನರೆಲ್ಲ ರಾತ್ರಿ ರಾಣಿ ಮನೆನಲ್ಲಿ ಒಟ್ಟಿಗೆ ಸೇರ್ತಾರೆ ಮತ್ತೆ ಆ ಇಬ್ರು ಕಳ್ರನ್ನ ಚೆನ್ನಾಗ್ ಬಡಿತಾರೆ ಹಳ್ಳಿಯವರು ಆ ಕಳ್ಳರನ್ನ ಒಡೀತಿರುವಾಗ್ಲೇ ಪೊಲೀಸರು ಕೂಡ ಅಲ್ಲಿಗ್ ಬರ್ತಾರೆ ಮತ್ತೆ ಆ ಕಳ್ಳರನ್ನ ಇಡ್ಕೊಳ್ತಾರೆ ಅವ್ರನ್ನ ವಿಚಾರಸ್ತಾಗ ಗೊತ್ತಾಗತ್ತೆ ಅವ್ರು ಊರಿನ ದೇವಸ್ಥಾನದ ಮುಂದೆ ಕುತ್ಕೊಳ್ಳೋ ಬಿಕಾರಿಗಳು ಅಂತ ಅವರು ಕೆಲವು ದಿನಗಳ ಹಿಂದೆ ರಾತ್ರಿ ರಾಣಿಗೆ ರಾತ್ರಿ ಹೊತ್ತು ಕಣ್ ಕಾಣೋದಿಲ್ಲ ಅಂತ ಯಾರೋ ಮಾತಾಡ್ತಿದ್ದು ಅವಳ ಕಿವಿಗ್ ಬೀಳತ್ತೆ ಅದನ್ನೇ ಬಂಡವಾಳವಾಗಿಟ್ಕೊಂಡು ರಾತ್ರಿ ರಾಣಿ ಮನೆಗೆ ಅವರು ಕನ್ನ ಹಾಕಿರ್ತಾರೆ ಇದಂತೂ ಸತ್ಯ ಬಡತನ ಅನ್ನೋದು ಕಳ್ತನ ಮಾಡೋದನ್ನ ಪ್ರೇರೇಪಿಸತ್ತೆ ಅಂತ